Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮಾಗಿದೆ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ, ಸಂಡೇ. ಸೊ ಮಕ್ಕಳ ಸ್ಕೂಲ್ ಹಾಲಿಡೇ. ಈಗ ನಮ್ಮ ರುಟೀನ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಬ್ರೇಕ್ಫಾಸ್ಟ್ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕತ್ತೀನಿ ಅಂತಂದ್ರೆ ಹೆಸರು ಕಾಳಿನ ದೋಸೆ ಮಾಡಕಂತೀನಿ ನೋಡ್ರಿ.
ಮಾಡ್ತಿದ್ರ ಇಡ್ಲಿ ಮಾಡು.
ಹ್ಞೂ, ಈ ಪಟಕ್ ನಾನು ಇಡ್ಲಿ ಅಂದ್ಬಿಟ್ರೆ ಇಡ್ಲಿ ರೆಡಿ ಆಗಿಬಿಡ್ತಾವ ಈಗ ಬಂದು. ಹಾಂ, ಹೆಸರು ಕಾಳು ದೋಸೆ ಮಾಡ್ತೀನಿ ಅಂತ ನಾ ಹೇಳಕತ್ತೀನಿ, ನಮ್ಮ ಮರಿ ನೋಡ್ರಿ ಇಡ್ಲಿ ಮಾಡಂತ. ಸೊ ಈಗ ಹೆಸರು ಕಾಳು ದೋಸೆಗೆ ಚಟ್ನಿ ಬೇಕಲ್ಲ, ಸೊ ಚಟ್ನಿ ಮಾಡೋಕೆ ಕೊಬ್ಬರಿ ಅದು ಹೆರ್ಚ್ಕೊಂಡು, ಕೊಬ್ಬರಿ ಹೊರ್ಕೊಂಡು ಹೆರ್ಚ್ಕೊಂಡು ಈಗ ಹುರಿಯಾಕಂತಾರೆ ನೋಡ್ರಿ. ಸೊ ಮಕ್ಕಳು ಕಸ ಗುಡ್ಸೋದು, ನೆಲ ಒರ್ಸೋದು ಮಾಡಕ್ಕಂತಾರೆ. ನಮ್ಮ ಅರ್ವಿ ನೆಲ ಒರ್ಸಕತ್ತಾನ ಇವತ್ತ. ನಮ್ಮ ಮನ್ವಿದ ಹೇಳ್ಕೊಡಕತ್ತಾರ, ಅವ ಒರ್ಸಕತ್ತಾನ. ಹೌದಾ, ತೋರಿಸ್ತೀನಿ ನಿಮಗೆ ನೋಡ್ರಿ. ಅಲ್ಲಿ ಇನ್ನೂ ಹಿಂದೆ ಕಸ ಐತೋಪಾಗಿ, ಇನ್ನೂ ಕಸ ಗುಡ್ಸಕತ್ತಾಳ ನೋಡ್ರಿ. ನಮ್ಮ ಮರಿನ ಫುಲ್ ಇಂಟ್ರೆಸ್ಟ್ ಬಂದ್ಬಿಟ್ಟೈತಿ. ನೆಲ ಒರೆಸ್ರಿ ಅಂತ ಹೇಳೇ ಇಲ್ಲ ನಾನು, ಅಷ್ಟೇ ಕಸ ಗುಡಿಸ್ರಿ ಅಂತಂದು ಹೇಳಿ. ಹೇಳೋಕ್ಕಿಂತ ಒಟ್ಟು ಹೆಚ್ಚಿಗೆ ಮಾಡ್ತಾರೆ ನೋಡ್ರಿ. ಸೊ ಈಗ ಹೆಸ್ರು ಕಾಳು ದೋಸೆ ಮಾಡೋಕೆ ಎಲ್ಲ ಬ್ಯಾಟ್ರೆಲ್ಲ ರೆಡಿ ಮಾಡ್ಕೊಂಡೇನಿ. ನೈಟನ ಹೆಸ್ರು ಕಾಳು ನೆನ್ಸಿಟ್ಕೋಬೇಕಾಗ್ತೈತಿ, ಹೆಸ್ರು ಕಾಳು ಮತ್ತು ಅಕ್ಕಿನ. ಹೆಸ್ರು ಕಾಳು ದೋಸೆ ಮಾಡೋದಿತ್ತಂದ್ರೆ ನೈಟ್ ಮಲ್ಗೋತ್ನ್ಯಾಗ ನೆನ್ಸಿಡ್ತೀನಿ, ಬೆಳಗ್ಗೆ ಎದ್ದು ರುಬ್ಕೊಂತೀನಿ. ಈಗ ಆಲ್ರೆಡಿ ರುಬ್ಬೈತಿ. ಈಗ ಅದಕ್ಕೆ ಚಟ್ನಿ ಮಾಡ್ಕೊಂಡು ನಾಷ್ಟ ಮಾಡಬೇಕು. ಕೊಬ್ಬರಿ ತುರ್ಕೊಳಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ ಸಾಧ್ಯವಾದಷ್ಟು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಿ. ನೀವೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಈ ಕೂಡಲೇ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ. ಸೊ ನೋಡ್ರಿ, ಒದ್ರಾಡಕ್ಕಂತಾರೆ, ಹಿಂಗೆ ಮಾಡಿ ಹಂಗೆ ಮಾಡ ಅಂತಂದು. ಅವ ಇನ್ನೂ ಸಣ್ಣವನ, ಮಾಡಕ್ಕೆ ಬರಂಗಿಲ್ಲ, ಅವ ಮಾಡಿದಕ್ಕೆ ಈಗ ಸೇರಂಗಿಲ್ಲ. ಹಿಂಗೆ ಮಾಡಿ ಹಂಗೆ ಮಾಡ ಅಂತಂದು ಒದ್ರಾಡಕತ್ತಾರ. ಇದ ಕಾರಣಕ್ಕೆ ಅವ್ರಿಬ್ರು ಒಟ್ಟು ಆಟಾಡಕ್ಕೆ ಬಿಡಂಗಿಲ್ಲ ನಾವು ಕೂಡಿ. ನೋಡ್ರಿ, ಈಗ ಚಟ್ನಿ ಮಾಡೋಕೆ ಕೊಬ್ಬರಿ ತುರ್ಕೊಂಡು ಸ್ವಲ್ಪ ಹುರ್ಕೊಂಡೆ. ಈಗ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡೇನೆ ಹಸಿಮೆಣ್ಸಿನ್ಕಾಯಿ ಮತ್ತು ಪುಟಾಣಿ. ಪುಟಾಣಿ ಅದಕ್ಕೆ ಹಾಕ್ತೀನಿ ಅಂತಂದ್ರೆ ಚಟ್ನಿ ಸ್ವಲ್ಪ ಗಟ್ಟಿಯಾಗಿ ರುಚಿಯಾಗಿ ಆಗಲಿ ಅಂಥೇಳಿ ಹಾಕೀನಿ. ರುಚಿಗೆ ಅಂತೇಳಿ ಸ್ವಲ್ಪ ಬೆಲ್ಲ ಹಾಕೀನಿ. ಆ್ಯಂಡ್ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಅಜ್ವಾನ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ. ಸೊ ಇಷ್ಟು ಮತ್ತು ತುರಿದಿರೋಂಥ ಕೊಬ್ಬರಿ ಇಷ್ಟು ಹಾಕಿ ಈಗ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಎಸ್, ಈಗ ಚಟ್ನಿ ರುಬ್ಕೊಂಡಿದ್ದಾಯ್ತು ನೋಡಿರಿ. ಇದಕ್ಕೆ ಒಗ್ಗರಣೆ ಕೊಡಬೇಕು. ಆ್ಯಂಡ್ ಸಾಂಬಾರು ಮಾಡೋಕ್ಕೂ ನೋಡಿರಿ, ಎಲ್ಲ ಬೇಳೆ ಕುದಿಸ್ಕೊಂಡೀನಿ.
ನೋಡ್ತಿರ್ಬೋದು, ನುಗ್ಗೆ ಸೊಪ್ಪು, ಬ್ಯಾಳಿ, ತರಕಾರಿ ಎಲ್ಲ ಹಾಕಿ ಕುದಿಸ್ಕೊಂಡೀನಿ. ಸೊ ಇದಕ್ಕೂ ಒಗ್ಗರಣೆ ಕೊಡಬೇಕು ಸ್ಮ್ಯಾಶ್ ಮಾಡಿ. ಸೊ ಇದು ಬೆಳಗ್ಗಿನ ಮಾಡ್ಕೊಂಡಿರೋವಂಥದ್ದು ಇದು ಕೂಡಲೇ. ಎಸ್ ನೋಡ್ರಿ, ಈಗ ಚಟ್ನಿಗೂ ಒಗ್ಗರಣೆ ಹಾಕ್ಕೊಂಡೆ. ಈಗ ದೋಸೆನೂ ಹಾಕಕ್ಕಂತೀನಿ. ಮಕ್ಕಳನ್ನ ಈಗ ಸ್ನಾನಕ್ಕೆ ಹೋಗ್ಯಾರ, ನೀರು ಕಾಯಿಸ್ಕೊಟ್ಟೆ. ಸೊ ಫಸ್ಟ್ ದೋಸೆ ನೋಡ್ರಿ, ಚೆನ್ನಾಗಿ ಬರಲಿಲ್ಲ. ಇದೇನು ಮಾಡತ್ತನ. ಬಡ ಬಡ ಹೇಳಲ್ಲ ದೋಸೆ. ಇದು ಹರಿತು. ನಾನ್ ಸ್ಟಿಕ್ ತವಾದಾಗ ಮಾಡ್ಬೇಕು ಅನ್ಸತ್ತೆ ನೋಡ್ರಿ, ಹಿಂಗತೆ ಕಾಡಕತ್ತಂದ್ರೆ ಕಬ್ಬು ತವಾದಾಗ. ಒಮ್ಮೊಮ್ಮೆ ಬಂದ್ರೆ ಚಲೋ ಬರ್ತಾವ, ಒಮ್ಮೊಮ್ಮೆ ಬರೋದನ ಇಲ್ಲ. ಇದು ದೊಡ್ಡ ತಲೆನೋವು. ನೋಡ್ರಿ, ಹೀರೋ ಹೀರೋ ರೆಡಿ ಯಾಕಂತನ. ತಲೆ ಬಚ್ಕೊಂಡು. ನಡಿ, ಜೇಜಿ ಮಾಡಿ ನಾಷ್ಟ ಮಾಡಿ ನಡಿ. ನೋಡ್ರಿ, ಅರವಿಂದಂದು ಸ್ನಾನ ಆಯ್ತು ಈಗ. ಸೊ ಅನ್ವಿತಾಗೂ ನೀರು ಕಾದಾವು. ಆಕಿನೂ ನಾ ಸ್ನಾನ ಮಾಡಕ್ಕೆ ಹೋಗವ ಅಂತಂದ್ರೆ ಅರವಿಂದ್ ಬರೋದು ಲೇಟ್ ಆಗತ್ತ ಅಂತಂದು ಆಕಿ ಹಸು ಆಗೈತಂತ ಉಣ್ಣಾಕಂತ ಫಸ್ಟ್. ಸೊ ಅರವಿಂದ್ಗೂ ಹಾಕಿ ಕೊಟ್ಟೆ ದೋಸೆ. ಮಾಮ ಹೋಗ್ಯಾನ? ಸೊ ಇವಾಗ ಒಂದು ಸ್ವಲ್ಪ ದೋಸೆ ಪರವಾಗಿಲ್ಲ, ಚಲೋ ಬರಕತ್ತವು. ಸ್ಟಾರ್ಟಿಂಗ್ ಒಂದು ಎರಡು ಮೂರು ದೋಸೆ ಬರಲಿಲ್ಲ ನೋಡ್ರಿ. ಸರಿಯಾಗಿ ಹಿಂದಕ್ಕೆ ಸರಿ ಅರವಿಂದ್, ಅಷ್ಟು ಮುಂದೆ ಕುಂದ್ರುದು. ಹಿಂದಕ್ಕೆ ಸರಿ, ಅಷ್ಟು ಸಮೀಪ ಕುಂದ್ ನೋಡ್ಬಾರ್ದು ಟಿವಿ. ನೀ ಬಡ ಬಡ ನಾಷ್ಟ ಮಾಡಿ ಸ್ನಾನಕ್ಕೆ ಹೋಗ ಅನ್ವಿತಾ, ನೀರು ಆರ್ತಾವು.
ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಅನ್ವಿತ ನಾಷ್ಟ ಆಯಿತು. ಅರ್ವಿ ನೋಡ್ರಿ ಇನ್ನೂ ಕುಂತಾನ. ಎಸ್ ಫ್ರೆಂಡ್ಸ್, ನಾಷ್ಟ ಮಾಡ್ಕೊಂಡು ಬಟ್ಟೆ ಎಲ್ಲ ತೊಳೆದು ಒಣಕಿದೆ. ಮಕ್ಕಳು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಇದ್ವು. ಸೊ ನಾಳೆ ಮಂಡೇ, ಮತ್ತು ಸ್ಕೂಲ್ ಯೂನಿಫಾರ್ಮ್ ಬೇಕು. ಇವತ್ತು ಎಷ್ಟೊತ್ತಿದ್ರು ತೊಳೆದು ಹಾಕಬೇಕು. ಕೆಲವೊಂದು ವಾರ ಹೆಂಗಿರುತ್ತೆ ಅಂತಂದ್ರೆ ಸ್ಯಾಟರ್ಡೆ ತೊಳೆದು ಹಾಕಿರ್ತೀನಿ. ಅಂದ್ರೆ ಫ್ರೈಡೇ ಹಾಕ್ಕೊಂಡೋಗಿರುವಂತಹ ಬಟ್ಟೆಗಳನ್ನ ಸ್ಯಾಟರ್ಡೆ ತೊಳೆದು ಬಿಟ್ಟಿರ್ತೀನಿ. ಅಂದ್ರೆ ಸ್ಯಾಟರ್ಡೆ ಹೌಸ್ ಯೂನಿಫಾರ್ಮ್ ಇರ್ತಾವೆ. ಸೊ ಆ ದಿನ ಏನು ರೆಗ್ಯುಲರ್ ಯೂನಿಫಾರ್ಮ್ ಏನು ಹಾಕ್ಕೊಂಡು ಹೋಗ್ತಾರಲ್ಲ, ಸೊ ಆ ದಿನ ಏನು ಬೇಕಾಗಿರಂಗಿಲ್ಲ. ಸೊ ಅವತ್ತು ಒಂದಷ್ಟು ತೊಳೆದಿರ್ತೀನಿ, ಇನ್ನು ಕೆಲವೊಮ್ಮೆ ಸಂಡೇ ತೊಳೆದಿರ್ತೀನಿ. ಒಟ್ಟು 2 ದಿನ ಯೂನಿಫಾರ್ಮ್ ಇರ್ತಾವೆ ಅಂತಂದು ಹೇಳ್ಬೋದು ಒಮ್ಮೊಮ್ಮೆ. ಸೊ ತೊಳೆದು ಒಣಾಕಿನಿ. ಯಾವ ಪರಿ ಬಿಸಿಲು ಅಂತಂದ್ರೆ ನಿಂತು ಒಣಾಕಕ್ಕಾಗಲಿಲ್ಲ. ಸೊ ಟೆರೆಸ್ ಮ್ಯಾಗ ಹಿಂಗೆ ಫುಲ್ ಬಿಸಿಲು ಬೀಳೋ ಕಡೆ ನಾನು ಒಣಕಾಗಂಗಿಲ್ಲ. ಇಲ್ಲಿ ಒಳಗೆ ಕಿಚನ್ ಗ್ಯಾಲ್ರಿ ಟೈಪ್ ಐತಿ. ಸೊ ಅಲ್ಲಿ ಸ್ವಲ್ಪ ನೆರಳು ಬೀಳ್ತೈತಿ, ಸ್ವಲ್ಪ ಬಿಸಿಲೂ ಬೀಳ್ತೈತಿ. ಕಲ್ ಮ್ಯಾಗ ಬಿಸಿಲು ಬಿದ್ದೈತಿ, ಯಪ್ಪ ನಿಂತು ಒಣಕಾಗಕ್ಕಾಗಲಿಲ್ಲ, ಅಷ್ಟು ಬಿಸಿಲು ಐತಿ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲು ಐತಿ. ಇಂಥ ಬಿಸಿಲಾಗನ ಅರ್ವಿನೂ ಹೊರಗೆ ಆಟಾಡಕ್ಕೆ ಹೋಗ್ಯಾನ ನೋಡ್ರಿ. ಸೊ ಅಷ್ಟೊಂದು ಕಾಲು ಸುಡೋ ನೋಡಿ ಅರ್ವಿನ್ ನೆನಪಾದ, ಅರ್ವಿನ ಆಡಕ್ಕೆ ಹೋಗ್ಯಾನ, ನೀರು ಕುಡಿಸ್ಬೇಕು ಅಂತೇಳಿ. ಸೊ ನೀರು ಕುಡಿಸ್ಬೇಕು ಅಂತಂದ್ರೆ ಹೊರಗೆ ಆಡಕ್ಕೆ ಹೋಗ್ಬಿಟ್ಟ ನೋಡ್ರಿ. ನಾವು ಎಲ್ಲ ಆಟಾಡಕ್ಕೆ ಹೋಗ್ಯಾನ, ಏನೋ ಕರೆದು ಅವು ನೀರು ಕುಡಿಸ್ಬೇಕು. ಆ್ಯಂಡ್ ನೆಕ್ಸ್ಟ್ ಈಗ ಜೋಳ ಹಸ್ ಮಾಡಬೇಕು. ನಾಳೆಗೆ ರೊಟ್ಟಿ ಮಾಡೋಕೆ ಒಂದು ಸ್ವಲ್ಪನೂ ಜೋಳದ ಹಿಟ್ಟಿಲ್ಲ, ಜೋಳದ ಹಿಟ್ಟು ಖಾಲಿ ಆಗೈತಿ. ಸೊ ಇವತ್ತು ಹಸ್ ಮಾಡಿಕೊಂಡು ಗಿರ್ನಿಗೂ ಹೋಗಿ ಹಾಕಿಸ್ಕೊಂಡು ಬರಬೇಕು ಹಿಟ್ಟನ್ನ. ಸೊ ಈಗ ಜೋಳ ಹಸ್ ಮಾಡೋಕೆ ಎಲ್ಲ ಬಾಲ್ಕನಿ ಒಳಗೆ ಎಲ್ಲ ಇಟ್ಟು ಬಂದೇನಿ. ಬರ್ರಿ ಈಗ ಹಸ್ ಮಾಡೋಣ ಅಂತ. ಜೋಳ ಹಸ್ ಮಾಡ್ಬೇಕಾದ್ರೆ ಬಟ್ಟೆಗಳೆಲ್ಲ ಹೊಲಸಾಗ್ಬಿಡ್ತಾವೆ, ಧೂಳು ಧೂಳು ಆಕ್ಕಾವು. ಸೊ ಜೋಳ ಹಸ್ ಮಾಡಿಂದನ ಸ್ನಾನ ಮಾಡಿದ್ರೆ ಆಯಿತು ಅಂತೇಳಿ ಇನ್ನೂ ಸ್ನಾನ ಮಾಡಿಲ್ಲ. ಕರೆದಿಲ್ಲ.
ಅವ್ ಬರಂಗಿಲ್ಲದ್ದು.
ಬರಂಗಿಲ್ಲ ಅಂತ.
ಬಾಲ್ ಇಲ್ಲೇ ಬಿಟ್ಟು ಹೋಗ್ಯಾನ.
ತಗೋ, ಕಾಣಿಸ್ಕೊಡ್ಬೋದ?
ಏ ಮಮ್ಮಿ, ಅರವಿಂದ್ ಬಾಲ್ ಇಲ್ಲೇ ಐತಿ. ಅರವಿಂದ್ ಕಾಣಿಸ್ವಾಲ.
ಎತ್ತಾಗೋದ್ ಮತ್ತ ಈಗ ಇಲ್ಲ ಇದ್ನಲ್ಲ.
ಅರವಿಂದ್, ನಿಂದ್ರ ಬಾಲ್ ತಗೊಂಡ್ ಬರ್ರಿ, ನಾ ಬಾಲ್ ನೋಡಿ ಹೋಗ. ಯಾಕೆ ಹೇಳು?
ಅರವಿಂದ್ ಹೊರಗೆ ಆಟ ಆಡಕ್ಕಂತಿದ್ದವ, ಬಾಲ್ ಅಲ್ಲಿ ಕೆಳಗೆ ಬಿಟ್ಟು ಹೋಗ್ಯಾನಂತ ನೋಡ್ರಿ. ಎಲ್ಲೇ ಆಟ ಆಡಕ್ಕೆ ಬೇರೆ ಕಡೆ, ಎಲ್ಲೂ ಮನೆ ಮುಂದೆ ಕಾಣವಲ್ಲ. ಸೊ ಅನ್ವಿತ ಹುಡ್ಕೊಂಬರಕ ಅಂತೇಳಿ ಹೋಗ್ಯಾಳ, ಹಂಗೆ ಬಾಲ್ ತೊಗೊಂಬರ್ನು ಅಂತಂದು. ಸ್ವಲ್ಪ ಜೋಳ ಮೊದಲು ಸನಿಗೆ ಹಾಕಿ ಸಾಣಿಸಿ ಆನಂತರ ಮರಕ್ಕೆ ಹಾಕಿ ಕ್ಲೀನ್ ಮಾಡಿರ್ತೀನಿ. ಅಂದ್ರೆ ಸಣ್ಣ ಸಣ್ಣ ಹಿಂಗೆ ಹಳ್ಳು ಮಣ್ಣು ಹಿಂಗಿರುತ್ತೆ ನೋಡ್ರಿ, ಅಂಥದ್ದು ಸನಿಗೆ ಅದು ಬೀಳ್ತಾವೆ. ಅವಾಗ ಕ್ಲೀನ್ ಮಾಡ್ಬೋದು. ಮರದಾಗ ದೊಡ್ಡ ದೊಡ್ಡ ಹಳ್ಳದು ತೆಗೆದು ಒಗಿಬೋದು. ಸೊ ಅನಿತಾ ಸಣ್ಣ ಸಣ್ಣ ಕೊಟ್ಲು, ನಾನು ಹಸ್ ಮಾಡಿದ್ದೆ ನೋಡ್ರಿ ಜೋಳನ. ಮತ್ತು ಕಲ್ಲಣ್ಣ ಚಾಕ.
ಚಾಕ ಇಲ್ಲಿ ನೋಡಿ.
ಎಂಥ ಚಾಕ್ ಯಾವದು?
ಕಲ್ ಚಾಕ.
ಎಲ್ಲಿತ್ತು?
ಅಲ್ಲಿ ಬಿದ್ದಿರ್ತಾವ ಮುಂದ.
ಹ್ಞೂ.
ಅಲ್ಲಿ ಅಂಗಡಿ ಐತಿ.
ಹ್ಞೂ.
ನಮ್ ಗಲ್ಲಿದ.
ಹ್ಞೂ.
ಅಲ್ಲಿ.
ಹ್ಞೂ ಹ್ಞೂ.
ಸೊ ಈಗ ನೋಡ್ರಿ, ಈವ್ನಿಂಗ್ ಮಕ್ಳು ಆಟ ಆಡಕ್ಕಂತಾರ. ಬಂದ ಬಿಡ್ತದ ಅದು, ಇಲ್ಲಿ ಮ್ಯಾಗದ ಒಗದ ಬಿಡ್ತಿ. ಆ ಬಂತು ಬಂತು ಬಂತು, ಮ್ಯಾಗ ಬಂದು ಇಟ್ಟು ಹೋಗು.
ಮಮ್ಮಿ, ನಾ ಟ್ರೈ ಮಾಡಕತ್ತೇನೆ ನಿಂದರ.
ಹ್ಞೂ, ಟ್ರೈ ಮಾಡು. ಹ್ಞೂ, ಹೋಗದೆ ಬಂತು. ಹ್ಞೂ, ಒಂದು ತಾಸು ಅಷ್ಟು ಆಡಿ ಬರ್ಬೇಕು ಮನೆಗೆ. ಏನು ಹೇಳಿನಿ? ಹಾಂ ಹಾಂ. ಎಸ್ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದ್ರು. ಸೊ ನೋಡ್ತಾ ಇರ್ಬೋದು, ಅವ್ರು ಈಗ ರೆಡಿ ಆಗಕ್ಕಂತಾರ. ನಾನು ರೆಡಿ ಆಗಿನ ಆಲ್ರೆಡಿ. ಸೊ ಸ್ವಲ್ಪ ಮಾರ್ಕೆಟ್ ಕಡೆ ಹೋಗೋದಿತ್ತು, ಹಾಗಾಗಿ ರೆಡಿಯಾಗಿ ಹಸ್ಬೆಂಡ್ನ ಕರ್ಕೊಂಡು ಹೊಂಟೀನಿ. ಸ್ವಲ್ಪ ಕೆಲಸ ಐತಿ. ಜೋಳದ ಹಿಟ್ಟು ಖಾಲಾಗೈತಿ, ಜೋಳ ಮಾಡೀನಿ. ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ಯಾವಾಗ ಹಾಕ್ಸ್ಕೊಂಬರ್ತಿ?
ಒಳಗೆ ಬಂದ್ಮೇಲೆ.
ಅವಳು ಬಂದಿಂದ ಒಳ ಬರೋದು ಲೇಟ್ ಆಯ್ತು ಅಂತಂದ್ರೆ.
ಎಲ್ಲಿ?
ಎಸ್, ಈಗ ನೋಡ್ರಿ, ಮನೆಯಿಂದ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು, ಮ್ಯಾಗ ಅರ್ಧ ಚಂದಪ್ಪನು ಕಾಣಕತ್ತಿದ್ದ. ಸೊ ಅದನ್ನು ನೋಡ್ಕೊಂತ ಹಸ್ಬೆಂಡ್ ಏನೋ ಹೇಳಕತ್ತಿದ್ರು, ಅದು ಅರ್ಧ ಚಂದಪ್ಪಂದ ಎತ್ತ ಹೊಳಿತಿ ಹಂಗೆ ಹಿಂಗೆ ಅಂತಂದು. ನನಗೇನದು ತಿಳಿಯಿಲ್ಲ. ಇದು ಎಷ್ಟು ರೀ ಪ್ರೈಸ್? 2500. ಸ್ಲೀವ್ಗೆ ಪಿಕಾಕ್ ಡಿಸೈನ್ ಬರಲ್ಲ ಈ ರೀತಿ 1200ಗೆ. ಮತ್ತು ಇನ್ನು ಯಾವ ರೀತಿ ಡಿಸೈನ್ ಮಾಡ್ತೀರಾ? Embroider only?
Hand work.
S, ಈಗ ನೋಡ್ರಿ, ಎಲ್ಲಿ ಬಂದೀವಿ ಅಂತಂದ್ರೆ ಟೈಲರ್ ಶಾಪಿಗೆ ಬಂದೀವಿ. ಸ್ವಲ್ಪ ನಾನು ಎಂಬ್ರಾಯ್ಡರಿ ವರ್ಕ್ ಅದು ಮಾಡಿಸ್ಬೇಕಿತ್ತು ಬ್ಲೌಸ್ಗೆ. ಎಷ್ಟೊಂದು ದಿನ ಆಗೈತಿ, ಎಷ್ಟು ಬ್ಲೌಸ್ ಇಟ್ಟೀನಿ, ಅಟ್ಲೀಸ್ಟ್ ಒಂದು ಬ್ಲೌಸ್ಗರ ಅಥವಾ ಎರಡು ಬ್ಲೌಸಿಗರ ಎಂಬ್ರಾಯ್ಡರಿ ವರ್ಕ್ ಇಲ್ಲ ಆರಿ ವರ್ಕ್. ಆರಿ ವರ್ಕ್ ಅನ್ನೋದಕ್ಕಿಂತ ಮಷಿನ್ ವರ್ಕನ ಬೆಸ್ಟ್ ಅಂತಂದು ಹೇಳ್ತೀನಿ. ಯಾಕಂದರೆ ಲಾಂಗ್ ಟೈಮ್ವರೆಗೂ ನಾವು ಎಷ್ಟೇ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ರೂ ಸೊ ಹಾಳಾಗಂಗಿಲ್ಲ ಬ್ಲೌಸು. ಈ ಥರ ಸ್ಟೋನ್ ವರ್ಕು ಆ್ಯಂಡ್ ಬೀಡ್ಸ್ ಅದು ಹಾಕಿ ವರ್ಕ್ ಮಾಡಿಸ್ತೀವಿ ನೋಡಿರಿ, ಅವು ಸ್ವಲ್ಪ ಹಾಳಾಗ್ತವೆ ಅವು. ಮತ್ತು ಜಾಸ್ತಿನೂ ರೇಟ್ ಬ್ಲೌಸ್ ಅದು ವರ್ಕ್ ಮಾಡಿಸಿ ಸ್ಟಿಚ್ ಮಾಡೋಕೆ 5000ವರೆಗೂ. ಸೊ ಈ ರೇಂಜ್ಗೆಲ್ಲ ಹೋಗ್ತಾವೆ ಅವು, ಆ ಥರ ಬೀಡ್ಸ್ ಎಲ್ಲ ಹಾಕಿಸಿ ವರ್ಕ್ ಮಾಡ್ರೆ ಸಾಕು. ಸೊ ಅದಕ್ಕಿಂತ ಎಂಬ್ರಾಯ್ಡರಿ ವರ್ಕ್ ಆದ್ರೆ ನಾವು ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡಿದ್ರೂ ಚೆನ್ನಾಗಿರ್ತಾವೆ. ಸೊ ಮಷಿನ್ ವರ್ಕನ್ನ ಮಾಡಿಸ್ಬೇಕು ಅಂಥೇಳಿ ಅಂದ್ಕೊಂಡೀನಿ. ಸೊ ಒಂದು ಸರಿ ನಾನು ಹಿಂಗೆ ಟೈಲರ್ ಶಾಪ್ಗದು ಹೋಗಿಲ್ಲ, ಯಾಕಂದ್ರೆ ನಾನು ಟೈಲರಿಂಗ್ ಆಗಿರೋದ್ರಿಂದ. ಸೊ ಇವು ಮೊದಲೆಲ್ಲ ಇರಲಿಲ್ಲ ಈ ಥರ ಆರಿ ವರ್ಕು, ಮಷಿನ್ ವರ್ಕ್ ಎಲ್ಲ. ಅದ್ರಾಗೂ ನಾನು ಟೈಲರಿಂಗ್ ಕಲಿಬೇಕಾದ್ರೆ ಡಿಸೈನ್ ಬ್ಲೌಸ್ನು ಇರಲಿಲ್ಲ. ಎಲ್ಲೋ ರೇರ್, ಎಲ್ಲೋ ಒಂದೊಂದು ಶಾಪು. ಭಾಳ ಅಂತಂದ್ರೆ ರೌಂಡು, ಸ್ಕ್ವಯರು. ಸೊ ಇಷ್ಟು ಬಿಟ್ರೆ, ಅದು ಬಿಟ್ರೆ ಮಗ್ಗಿ ಇಟ್ಟು ಬ್ಲೌಸ್ ಹೊಲಿತಾರೆ ನೋಡಿರಿ, ಮಗ್ಗಿ ಡಿಸೈನ್ ಬ್ಲೌಸ್ ಅಂತೇಳಿ. ಸೊ ಇಷ್ಟ ಅವಾಗ ಇದ್ದಿದ್ದು.
ಹಿಂಗೆ ಸಿಟಿ ಸೈಡೆಲ್ಲ ಸ್ವಲ್ಪ ಪ್ಯಾಚ್ ವರ್ಕ್ ಎಲ್ಲ ಇದ್ವು. ಹಿಂಗೆ ಹಳ್ಳಿ ಕಡೆ ಅಂತೂ ಇರಲೇ ಇಲ್ಲ. ನಾನಂತೂ ಕಲ್ತಿದ್ದು ಹಳ್ಳಿ ಒಳಗನ ಟೈಲರಿಂಗ್ ಕ್ಲಾಸು. ರೌಂಡ್ ನೆಕ್ ಒಂದ್ಬಿಟ್ಟು ಯಾವ ಡಿಸೈನ್ ಬ್ಲೌಸನ್ನು ಹೇಳ್ಕೊಡ್ತಿರ್ಲಿಲ್ಲ. ಸೊ ಬೇರೆ ಕಡೆ ಎಲ್ಲ ಹೇಳ್ಕೊಡ್ತಿದ್ರೇನೋ ಗೊತ್ತಿಲ್ಲ, ಆದ್ರೆ ನಾನು ಕಲ್ತಲ್ಲಿ ರೌಂಡ್ ನೆಕ್ ಒಂದು ಅವ್ರಿಗೆ ಬರ್ತಿದ್ದು ಅದ. ಸೊ ಅವ್ರಿಗೂ ಡಿಸೈನ್ ಬ್ಲೌಸ್ ಅದು ಹೊಲ್ಯಾಕೆ ಬರ್ತಿರ್ಲಿಲ್ಲ. ಸೊ ನಾನು ಹಂಗೆ ಕಲಿತಾ ಕಲಿತಾ ಹೋದಂಗೆಲ್ಲ, ಸೊ ನಾನು ಹೊಲಿದು ನೋಡಿ ನೀ ಎಲ್ಲೇ ಕಲ್ತಿ ಅಂತಂದನ ಹೇಳ್ಕೊಡೋರು ಹೇಳಿದ್ರು ನೋಡ್ರಿ. ನಾ ಹೇಳಬೇಕು ಅಂತಂದ್ರೆ ಎಲ್ಲಿನೂ ಕಲ್ತಿಲ್ಲ, ನನಗೆ ಇಂಟ್ರೆಸ್ಟ್ ಬಂದು ಸೊ ನಾನು ಅಲ್ಲಿ ಇಲ್ಲಿ ನೋಡಿ ತಲೆ ಓಡಿಸಿ ಕಲ್ತಿರೋ ಅಂಥದ್ದು. ಹಳ್ಳಿ ಒಳಗೆ ಕಲ್ತಿದ್ರು ಎಲ್ಲ ಥರ blouse design, churidar, katori blouse, princess blouse, so ಎಲ್ಲ ಹೊಲ್ದಿನ ಅಂತಂದು ಹೇಳ್ಬೋದು. ಲಾಕ್ಡೌನ್ ಯಾವಾಗಾಯಿತು ನೋಡಿರಿ, ಸೊ ಕಂಪ್ಲೀಟಾಗಿ ಬ್ಲೌಸ್ ಹೊಲಿದು ಬಿಟ್ಟೆ. ಮತ್ತು ಲಾಕ್ಡೌನ್ ಓಪನ್ ಆಗಿಂದ ಒಂದು ಎರಡು ಬಂದಿರೋ ಗಿರಾಕಿ ಅದನ್ನು ಹೊಲಿತಾ ಬಂದೆ. ಸೊ ಸೆಕೆಂಡ್ ಲಾಕ್ಡೌನ್ನಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಸೋಷಿಯಲ್ ಮೀಡ್ಯಾಗೆ ಬಂದೆ. ಸೊ ಎರಡೂ ಕಡೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಯಿತು. ಪೂರಾ ಬಿಡೋದು ಬೇಡ, ಮತ್ತು ಮನೆಯವ್ರು ಇರ್ತಾವೆ, ನನ್ನ ಇರ್ತಾವೆ, ಮತ್ತು ಬಂದಿದ್ದು ಗಿರಾಕಿ. ಸೊ ಇಷ್ಟಷ್ಟು ಮ್ಯಾನೇಜ್ ಮಾಡೋಕೆ ಟೈಮ್ ಸರಿ ಹೋಗಕ್ಕಂತೈತಿ, ಟೈಮ್ ಆ್ಯಕ್ಚುಲಿ ಸಾಲ್ವಲ್ದು. ಸೊ ನಾನು ಟೈಲರ್ ಆಗಿರೋದ್ರಿಂದ ಬ್ಲೌಸ್ ಹೊರಗಡೆ ಹೊಲ್ಸೋದು ಅಂತಂದ್ರೆ ಮನ್ಸು ಬರಂಗಿಲ್ಲ ನೋಡಿರಿ. ಸೊ ಅದ ಮನ್ಸು ಇಲ್ಲಾರ್ದಕ್ಕನ ಎಷ್ಟೊಂದು ಬ್ಲೌಸ್ ಹಂಗೆ ಇಟ್ಟೀನಿ. ಸೊ ಇವೆಲ್ಲ ಇವಾಗ ಆರಿ ವರ್ಕು, ಮಷಿನ್ ವರ್ಕೆಲ್ಲ ಬಂದು ಏನಿಲ್ಲ ಅಂದ್ರೆ ಒಂದು ನನಗೆ ಅನ್ನಿಸ್ದಂಗೆ ಒಂದು 5 ವರ್ಷ ಆಗೈತೇನೋ ಗೊತ್ತಿಲ್ಲ. ಸೊ ಇವಾಗಂತೂ ಇನ್ನೂ ಭಾಳ ಟ್ರೆಂಡ್ ನಡ್ದೈತೆ ಅಂತಂದು ಹೇಳ್ಬೋದು. ಸೊ 2 ವರ್ಷ ಮೇಲೆ ಆಯಿತು, 2 ವರ್ಷ 3 ವರ್ಷನ ಆಯಿತು ಈ ಥರ ಒಂದು ಎಂಬ್ರಾಯ್ಡರಿ ಮಷಿನ್ ವರ್ಕ್ ಮಾಡಿಸ್ಬೇಕು ಬ್ಲೌಸ್ಗೆ ಅಂಥೇಳಿ ಎಷ್ಟು ಆಸೆ ಆಗೈತಿ. ಸೊ ಅದ ಆಸೆಯಿಂದನ ಹಂಗೆ ಇಟ್ಟೀನಿ ಬ್ಲೌಸ್ಗಳನ್ನ. ಅದು ಬೆಳಗಾವಿ ಒಳಗೆ ಎಲ್ಲಿ ಸ್ಟಿಚ್ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹುಡ್ಕೊಂಡು ಬಂದೆ ನೋಡಿರಿ. ಬ್ಲೌಸ್ ಒಂದು ಬ್ಲೌಸ್ಗೆ ಅದು ಸ್ಲೀವ್ ಒಳಗೆ ಪಿಕಾಕ್ ಡಿಸೈನ್ ಅದೆಲ್ಲ ಬಂದಿತ್ತು, ಬ್ಯಾಕ್ ಸೈಡು ಮತ್ತು ಎಲ್ಲ ನೆಕ್ಕಿಗೆಲ್ಲ ಮಷಿನ್ ವರ್ಕ್ ಮಾಡಿದರು. ಸೊ ಅದಕ್ಕೆ 2,500 ಹೇಳಿದ್ರು ನೋಡಿರಿ. ಸೊ ಇನ್ನು ಸ್ಟಾರ್ಟಿಂಗ್ ರೇಟ್ ಬಂದು 1200. ಸ್ಲೀವ್ಗೆ ಬಾರ್ಡರು ಮತ್ತು ನೆಕ್ಕಿಗೆ ಬಾರ್ಡರ್ ಇಷ್ಟ ಮಷಿನ್ ವರ್ಕ್ ಮಾಡಿ ಕೊಡ್ತಾರೆ. ಸೊ ಅಷ್ಟಕ್ಕಾದ್ರೆ 1200 ಅಂತ. ನಾವು ಅವಾಗೆಲ್ಲ ಪ್ಯಾಚ್ ವರ್ಕು ಬ್ಲೌಸ್ಗೆ, ಮದುವೆ ಬ್ಲೌಸ್ ಅದೆಲ್ಲ ಸ್ಟಿಚ್ ಮಾಡಿದ್ದಕ್ಕೆ ಏನಿಲ್ಲ ನೇರ 1000ವರೆಗೂ ತೊಗೊಂಡೀನಿ ಪ್ಯಾಚ್ ವರ್ಕು. ಇನ್ನು ಬ್ಲೌಸ್ಗೆಲ್ಲ ಫುಲ್ಲು ವರ್ಕ್ ಬಂದಿರ್ತದೆ, ಸ್ಲೀವ್ಗೆಲ್ಲ ಫುಲ್ಲು ಗ್ರ್ಯಾಂಡಾಗಿ ವರ್ಕ್ ಮಾಡಿರ್ತಾರಲ್ಲ, ಅದಕ್ಕೆ 5000 ಹೇಳಿದರು. ಒಂದೆರಡು ಬ್ಲೌಸು ಹೊಲ್ಸೋಣ ಅಂತೇಳಿ ಅಂದ್ಕೊಂಡೇನಿ, ಬರೀ ಹಿಂಗೆ ಆಗತೈತಿ, ಅದಕ್ಕೆ ರೇಟ್ ಜಾಸ್ತಿ ರೇಟ್ ಜಾಸ್ತಿ, ಹೆಂಗೆ ಹೊಲ್ಸೋದು ಹೆಂಗೆ ಹೊಲ್ಸೋದು ಅಂತಂದು ಒಟ್ಟು ಹೊಲ್ಸೋದನ್ನ ಆಗವಲ್ದು. ಫೈನಲಿ ಹೊಲಿಸ್ಬೇಕು ಅಂಥೇಳಿ ಡಿಸೈಡ್ ಮಾಡಿ ಇವತ್ತು ಶಾಪ್ಗೆ ಹೋಗಿ ಎಲ್ಲ ಎಲ್ಲೆಲ್ಲಿ ಅದಾವ ಶಾಪು ಅಂತಂದು ಸರ್ಚ್ ಮಾಡಿ ನೋಡಿ ಬಂದೇನಿ. ಒಂದಿನ ಹೋಗಿ ಹಾಕಿ ಬರಬೇಕು. ಸೊ ಬ್ಲೌಸ್ ಸ್ಟಿಚ್ ಮಾಡಿದಾಗ ಖಂಡಿತ ತೋರಿಸ್ತೀನಂತ. ಹಂಗೆ ಶಾಪುರ್ ಕಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ಹಂಗೆ ಪಿಜ್ಜಾ ಅದನ್ನು ತಿನ್ಕೊಂಡು ಮನೆಗೆ ಒಂದಷ್ಟು ಕಾಯಿಪಲ್ಲೆ ಎಲ್ಲ ಬೇಕಾಗಿದ್ದು ಕಾಯಿಪಲ್ಲೆ ತೊಗೊಂಡು ಈಗ ಮನೆ ಕಡೆ ಹೊಂಟ್ವಿ.
ನೋಡಲ್ಲಿ ಅದ್ರ ಪಾದ ಹೆಂಗಿರ್ತಾವ.
ಹಾ.
ಉಸುಗಿನಾಗ
ಉಸುಗ್ನಾಗ?
ಸ್ಪೀಡ್ ಓಡತ್ತ.
ಉಸುಗ್ನಾಗ ಓಡ್ತೈತಿ?
ಉಸುಗಿನಾಗ ಸ್ಪೀಡ್ ಓಡತ್ತದ.
ಇದ?
ಹಾ.
ಒಂಟಿ?
ಒಂಟಿ.
ಹಾ.
ಕುದ್ರಿ ಗಟ್ಟಿ ನೋಡ್ರಿ ರೋಡಿಗೆ ಓಡತ್ತದ.
ಗಟ್ ರೋಡಿಗೆ.
ಉಸುಗಿನಾಗ ಓಡಲ್ಲದ. ಎರಡು ಮುಂದ.
ಇವತ್ತೇನ್ ಒಂಟ್ ಬಂದ್ಬಿಟ್ಟವಲ್ಲ?
ಅವ್ರು ಏನು ಜಾತ್ರೆಗೆ ಎದಕ್ಕಾರ ಬಂದಿರ್ತಾರ.
ಆ? ಏ, ಯಾವ್ರ ಜಾತ್ರೆ ಫಂಕ್ಷನ್ ಏನಾರ ಅದಾವ ತಗ?
ಇದು ಮಾಡ.
ಹಾ?
ಇದು ಮಾಡಿ, ಇದು ಮಾಡ.
ಒಂಟಿ ಮ್ಯಾಗನ ಮೊಬೈಲ್ ನೋಡ್ಕೊಂತ ಹೊಂಟಾರ.
ನೋಡ್ರಿ, ಕ್ಯಾಮ್ರಾ ಐತಿ. ನಿಕ್ಕಿ ನಿಕ್ಕಿ ನಿಕ್ಕಿ. ಇಲ್ಲಿ ನೋಡ್ರಿ, ಇವ್ರು ನಮ್ಮ ಮಮ್ಮಿ.
ನೀರ್ ಚೆಲ್ಲಿ.
ನಮ್ಮ ಮಮ್ಮಿ ವ್ಲಾಗರ.
ಯಾರಿಗೆ ಫೋನ್ ಹಚ್ಚಿ?
ಯಾರು ಅಲ್ಲ, ವಿಡಿಯೋ ಮಾಡಾಕತ್ತಾನ.
ವಿಡಿಯೋ ಮಾಡಕಂತಿ.
ಲ್ಯಾಪ್ಟಾಪು.
ಏನ್ ತಂದಿರ?
ಏನ್ ತಂದೆ?
ಬರ್ರಿ ತಿನ್ನೋಣ ಪಿಜ್ಜಾ.
ಬರ್ರಿ ತಿನ್ನೋನು ಪಿಜ್ಜಾ.
ಅದು ಕೆಳಗೆ ಬಿದ್ದತಿ.
ನಮ್ಮ ಅನ್ವಿತಾ ಒಬ್ಬಾಕೆ ತಿನ್ನಾಕ್ತಾಳ ನೋಡ್ರಿ, ಕರಿಲಾರ್ದ. ನಮ್ಮ ಅರವಿನ ಕರ್ದ, ಬರ್ರಿ ತಿನ್ನೋನು ಪಿಜ್ಜಾ ಅಂತೇಳಿ.
ಯಾಕಂದ್ರ ನೀವು ಅಲ್ಲಿ ಹೊರಗೆ ಹೋಗಿ ತಿನ್ನು ಮಂದಿ.
ಹೌದು, ತಿನ್ರಿ.
ಇದು ನಾ ಸೆಕೆಂಡ್ ಟೈಮ್.
ಹ್ಞೂ.
ಪಾರ್ಸಲ್ ಪಾರ್ಸಲ್ ಇದು ಭಾಳ ಸಲ ನಾ ಭಾಳ ಸಲ ತಿನ್ನೀನಿ, ಭಾಳ ಸಲ ತಿನ್ನೀನಿ.
ಪಾರ್ಸಲ್ ತಿಂದೀವಲ್ಲ, ಎಷ್ಟಕ್ಕೊಂದ್ಸಲ ತಿಂದೀವಿ.
ಹಾ, ನಾ ಇದು ಸೆಕೆಂಡ್ ಟೈಮ್.
ಹ್ಞೂ.
ಪಾರ್ಸಲ್. ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಮಾರ್ಕೆಟಿಗೆ ಹೋಗಿದ್ಲು. ಈಗ ನಮಗೆ ಪಿಜ್ಜಾ ಕೊಟ್ಲು. ಚಲೋ ಐತು ಮಮ್ಮಿ.
ಚಲೋ ಆಯ್ತು.
ಆದ್ರೆ ನೀವು ಒಂದು ಸಲ ಪಿಜ್ಜಾನ ಮಾಡಿಲ್ಲ. ಯಾವಾಗ ನಾವು ಮೊದಲಿದ್ವಿಲ್ಲ ಮಮ್ಮಿ.
ಎರಡು ಸಲ ಮಾಡಿಲ್ಲ, ಅದು ಲಾಕ್ಡೌನ್ ಟೈಮ್ನಾಗ ಮಾಡೀನಿ. ಅಜ್ಜಿ ಇದ್ಲು, ಅಜ್ಜಿ ಇದ್ದಾಗ ಮಾಡಿದ್ ನೋಡು.
ಹಾಂ.
ನೆನಪೈತಿ? ಸೆಕೆಂಡ್ ಟೈಮ್ ಅದು ಅಜ್ಜಿ ಇದ್ದಾಗ ಮಾಡಿದ್ದು.
ಹಾಂ ಮಮ್ಮಿ.
ಅಷ್ಟ ಅವಾಗ ಲಾಸ್ಟ್, ಮತ್ ಮಾಡೇ ಇಲ್ಲ. ಅವಾಗ ಲಾಕ್ಡೌನ್ ಇತ್ತ, ಎಲ್ಲ ಫ್ರೀ ಆಗಿದ್ದೆ, ಹಂಗ ಮಾಡೀನಿ, ಫುಲ್ ಬ್ಯುಸಿ.
ಹಾಂ. ಈಗೂ ಮಾಡ್ಲ ಮಮ್ಮಿ?
ಈಗ ಮಾಡೋಣ ಅಂತ ಯಾವಾಗ ಮಾಡೋದು? ಸೊ ಈಗ ನೋಡ್ರಿ, ಮಾರ್ಕೆಟಿಂದ ಬಂದ ಕೂಡಲೇ ಅನ್ನಕ್ಕಿಟ್ಟೆ. ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕಕ್ಕಂತೀನಿ. ಕರೆಂಟ್ ಒಂದು ಹೋಗ್ಯಾವು, ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಸಾಂಬಾರ್.
ನೀ ಡ್ರೆಸ್ ಸತಿ ಚೇಂಜ್ ಮಾಡಿಲ್ಲ ಮಮ್ಮಿ.
ಡ್ರೆಸ್ ಸತ ಚೇಂಜ್ ಮಾಡಿಲ್ಲ, ಯಾಕಂದ್ರೆ ಊಟದ ಟೈಮ್ ಆಗ್ಯದಲ್ಲ. ಸೊ ಹಾಗಾಗಿ ಅನ್ನ ಸಾಂಬಾರು ಮಾಡೋರಾಯ್ತು ಅಂತೇಳಿ ಅನ್ನಕ್ಕಿಟ್ಟೇನಿ. ಈಗ ಸಾಂಬಾರು ಒಗ್ಗರಣೆ ಹಾಕೋಣ ಅಂತಂದು. ನಾನು ಮಧ್ಯಾಹ್ನಕ್ಕೆಲ್ಲ ಅಡ್ಗೆ ಇತ್ತಲ್ಲ, ದೋಸೆ ಹಿಟ್ಟಿತ್ತು. ಸೊ ಮಾಡಿ ಏನು ಮಾಡೋದು ಅಂತಂದು ನೈಟ್ಗಿನ ಸಾಂಬಾರು ಮಾಡಿದ್ರೆ ಆಯ್ತು, ಬಿಸಿ ಬಿಸಿ ಇರ್ತೈತೆ ಅಂತೇಳಿ. ಸೊ ಈಗ ಒಗ್ಗರಣೆ ಹಾಕಕ್ಕಂತೀನಿ ಸಾಂಬಾರ್ಗೆ. ಗಿರ್ನಿಗೆ ಹೋಗಿ ಹಿಟ್ಟೊಂದು ಹಾಕ್ಸ್ಕೊಂಬರ್ಬೇಕು. ಕರೆಂಟ್ ಹೋಗ್ಯಾವ ನೋಡ್ರಿ, ಯಾವಾಗ ಬರ್ತಾವೋ ಏನೋ.
ಕರೆಂಟ್ ಬರಲಿಲ್ಲ ಅಂದ್ರೆ ನಡಿ ಆಗೋದಿಲ್ಲ. ಹಿಟ್ಟು ಹಾಕ್ಸ್ಕೊಂಬಂದು ಹಿಟ್ಟನ್ನ ಮಾರ್ಕೆಟ್ ಕಡೆ ಹೋಗ್ಬೇಕಿತ್ತು ಅಂದ್ರೆ ಬರೋಬ್ಬರಿ ಇರ್ತಿತ್ತು ಅದು. ನಾವು ಮತ್ತು ಅಂಗಡಿಗಳು ಕ್ಲೋಸ್ ಆಕ್ಕವ ಅಂಥೇಳಿ ಜಲ್ದಿ ಹೋದ್ವಿ. ನೋಡು, ಬೆಳಗ್ಗೆ ಕುದಿಸ್ಕೊಂಡಿರೋಂಥದ್ದನ್ನ ಸೊ ಈಗ ಒಗ್ಗರಣೆ ಹಾಕಕಂತೀವಿ. ಅಂದ್ರೆ ಕುದಿಸಿ ಎಲ್ಲ ಇಟ್ಕೊಂಡ್ಬಿಡ್ತೀವಿ. ಯಾವಾಗ ಸಾಂಬಾರು ಬೇಕಾಗುತ್ತೆ ನೋಡ್ರಿ, ಸೊ ಅವಾಗ ಒಗ್ಗರಣೆ ಹಾಕ್ತೀವಿ ಈ ರೀತಿ.
ನೀರ ಮಮ್ಮಿ.
ನೀರು ಹಾಕ್ಬೇಕು ಈಗ ಚರಿಗೆ.